ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನೋಡಿ, ನಾನು ಆಫ್ಟರ್ನೂನ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಳೆ ಬರ್ತಿತ್ತು ನೋಡಿ. ಈ ಕಡೆ ಏನಾಗ್ಬಿಟ್ಟಿದೆ ಈ ಕಡೆ ಭಾಗಕ್ಕಂದರೆ, ಒಂದಿನ ಮಳೆ ಬರುತ್ತೆ, ಒಂದಿನ ಬಿಸಿಲು ಬಿದ್ದುಬಿಡುತ್ತೆ ಸಡನ್ಲಿ. ಹಾಗಾಗಿ ಮಕ್ಕಳ ಆರೋಗ್ಯ ಕೂಡ ಏರುಪೇರು ಆಗ್ತಿದೆ ನೋಡಿ. ಮಕ್ಕಳದಂತಲ್ಲ, ಎಲ್ಲರೂ ಪ್ರತಿಯೊಬ್ಬರದು. ಹೀಗಾದರೆ ಹೇಗೆ ಮಾಡಬೇಕು ಏನೋ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಅನ್ನ ಬೇಕಿತ್ತು, ಹಾಗಾಗಿ ಅನ್ನ ಮಾಡ್ಕೊತಿದ್ದೀನಿ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಯಾವ ಥರ ಲಾಗ್ ಬೇಕು ಹೇಳಿ, ನಾನು ಖಂಡಿತ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ಹೇಳಿ ಹೇಳಿ ಆಯಿತಾ. ಹಾಗೆ ಒಂದು ಚಿಕ್ಕ ಪಾಪುನ ಕರ್ಕೊಂಡು ಮನೆಯೆಲ್ಲ ನಿಭಾಯಿಸೋದು ಎಷ್ಟು ಕಷ್ಟ ಅಲ್ವಾ, ನಿಮಗೂ ಗೊತ್ತೇ ಇರುತ್ತೆ. ನಾನು ಯಾವ ಥರ ಮೇಂಟೈನ್ ಮಾಡ್ತೀನಿ ಅಂತಂದರೆ, ನನ್ನ ಪ್ಲ್ಯಾನ್ ಅಂತೇನು ಇರಲ್ಲ ನಂದು. ಅವನ ಮೇಲೆ ಡಿಪೆಂಡಪ್ ಆಗಿರುತ್ತೆ ನನ್ನ ಡೇ. ನಾನು ಬೆಳಗ್ಗೆ ಇಷ್ಟಕ್ಕೆ ಎದ್ದೇಳಬೇಕು, ಇಷ್ಟಕ್ಕೆ ಎಲ್ಲ ಮಾಡ್ಕೋಬೇಕು ಅಂತೇಳಿ ನಾನು ಇನ್ನೂ ಪ್ಲ್ಯಾನ್ ಹಾಕ್ಕೊಂಡಿಲ್ಲ. ಯಾಕಂದರೆ ನಾನು ಆ ಥರ ಪ್ಲ್ಯಾನ್ ಹಾಕ್ಕೊಂಡ್ರೂ ಅವನು ಅವತ್ತಿನ ದಿನ ಅದನ್ನೆಲ್ಲ ಹಾಳು ಮಾಡಿಬಿಡ್ತಾನೆ. ಅಂದರೆ ಅವನ ಮೂಡು ಹಂಗಿರುತ್ತೆ ಅಲ್ವಾ. ಹಂಗಾಗಿ ನಾನು ಯಾವುದೇ ರೀತಿಯ ಪ್ಲ್ಯಾನಿಂದ ಮಾಡಲ್ಲ. ಅವನ ಡೇ ಹೇಗೆ ಸ್ಟಾರ್ಟ್ ಮಾಡ್ತಾನೆ ಹಾಗೆ ನನ್ನ ಡೇನೂ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ನಮ್ಮದೇನಿರಲ್ಲ, ಚಿಕ್ಕ ಮಕ್ಕಳ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತಲ್ವ. ಹಾಗಾಗಿ ನೋಡಿ, ಅವ್ನು ಮಲ್ಕೊಂಡಾಗ ನಾನು ಕೆಲಸಗಳು ಮಾಡ್ಕೊಂಬಿಡ್ಬೇಕು. ನಾನು ಅವ್ನು ಮಲಗಿದ್ದ, ಹಂಗಾಗಿ ಎಲ್ಲ ಕೆಲಸಗಳು ಮಾಡ್ಕೊತಿದ್ದೀನಿ ನೋಡಿ ನೀಟಾಗಿ. ನೋಡ್ತಿರ್ಬೋದು, ನಾನು ಮಧ್ಯಾಹ್ನವರೆಗೂ ಬಾಂಡೆ ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ, ಪಾತ್ರೆಗಳೆಲ್ಲ. ಅವ್ನು ಮಲ್ಕೊಂಡಾಗ ನೀಟಾಗಿ ತಿಕ್ಕಿ ಹಾಕ್ಕೊಂಬಿಡ್ತೀನಿ. ಈ ಥರ ನಾನು ಅವ್ನು ಮಲ್ಕೊಂಡಾಗ, ಅವ್ನು ಎದ್ದೇಳೋಕ್ಕಿಂತ ಮುಂಚೆ ಎಲ್ಲ ಮಾಡಿ, ಒಂದೊಂದು ದಿನ ಅವ್ನು ಎದ್ದೇಳೋಕ್ಕಿಂತ ಬಿಫೋರ್ ನಾನು ಎದ್ದು ಕೆಲಸ ಮಾಡ್ಬೇಕಂದ್ರೂ ಅವ್ನು ಬಿಡ್ತಿರಲ್ಲ. ಅವಾಗ ನನಗೇನು ಮಾಡೋಕ್ಕಾಗಲ್ಲ, ಅನಿವಾರ್ಯ ನಾನು ಅವನ ಜೊತೆನೇ ಮಲ್ಕೊಂಬಿಡ್ಬೇಕಾಗುತ್ತೆ. ಈ ಥರ ಪಾಪು ನೋಡಿಕೊಂಡು ನಾನು ಈ ಥರ ಕೆಲಸನ ಮೇಂಟೈನ್ ಮಾಡ್ಕೊತೀನಿ ನೋಡಿ. ಹಾಗೆ ಇಲ್ಲಿ ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆಲ್ಲ ಅವ್ನು ಮಲ್ಕೊಂಡಿದ್ನಲ್ವ, ಪಾತ್ರೆ ತೊಳೆದಾಕ್ತಿದ್ದೀನಿ ನೋಡಿ. ಹಾಗೆ ಸಾಯಂಕಾಲ ಕೂಡ ಆಗೋಯಿತು. ನಾವು ಮೇಲ್ಗಡೆ ಬಂದಿದ್ವಿ ನೋಡಿ. ಕ್ಲೈಮೇಟ್ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಆಗ್ತಾನೆ ಮಳೆ ಬಂದು ನಿಂತಿತ್ತಲ್ವ. ಸನಿ ಕೂಡ ಆಟ ಆಡ್ತೀನಂತಿದ್ದ. ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ಕೆಲಸದಿಂದ ಬಂದಿದ್ದರು. ಮೇಲ್ಗಡೆ ಬಂದು ಅವನ್ನ ಆಟ ಆಡಿಸ್ತಿದ್ವಿ ನೋಡಿ. ಅವ್ನು ವಿಡಿಯೋ ಮಾಡ್ಕೊತಿದ್ದೀವಿ ಅಂತೇಳಿ ಗೊತ್ತಾದ್ಮೇಲೆ ಇನ್ನೂ ತುಂಬ ಫುಲ್ಲು ಆ್ಯಕ್ಟಿವ್ ಆಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದೆ ನೋಡಿ ಇಲ್ಲಿ. ಹಾಗೆ ಸನಿ ಎಲ್ಲ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತವೆ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ಇಲ್ಲಿ ರಾತ್ರಿ ಅಡುಗೆ ಕೂಡ ಮಾಡಬೇಕಿತ್ತಲ್ವ, ಹಾಗಾಗಿ ಮಾಡ್ತಿದ್ದೀನಿ ನೋಡಿ. ನಾನಿಲ್ಲಿ ಉತ್ತರ ಕರ್ನಾಟಕ ಶೈಲಿ ಎಣ್ಣೆ ಬದ್ನೆಕಾಯಿ ಪಲ್ಯ ಮಾಡ್ತಿದ್ದೀನಿ ನೋಡಿ. ಅದನ್ನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಈ ವಿಡಿಯೋ ಮಾಡ್ಕೊತಿದ್ದೀನಿ ನೋಡಿ.
ಹಾಗೆ ಅನ್ನ ಕೂಡ ಮಿಕ್ಕಿತ್ತಲ್ವ, ಮಧ್ಯಾಹ್ನ ಮಾಡಿದ್ದೆ. ಸ್ವಲ್ಪ ಕರ್ರಿ ಮಾಡ್ಕೊಂಡ್ಬಿಟ್ರೆ ರೊಟ್ಟಿ ಜೊತೆಗೂ ಆಗುತ್ತೆ, ಅನ್ನ ಜೊತೆಗೂ ಆಗುತ್ತೆ ಅಂತೇಳಿ ಮಾಡ್ಕೊತಿದ್ದೀನಿ ನೋಡಿ. ಇದು ಎಣ್ಣೆ ಬದನೆಕಾಯಿ ಪಲ್ಯ ಅಂದರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ತುಂಬಾ ಫೇಮಸ್ಸು. ಈ ಕಡೆ ಇರೋರಿಗೆ ಆಲ್ಮೋಸ್ಟ್ ಅಲ್ಲಿ ಹೇಗೆ ಮಾಡೋದಂತ ಗೊತ್ತಿರುತ್ತೆ. ಬಟ್ ಈ ಎಣ್ಣೆ ಬದನೆಕಾಯಿನ ಎಲ್ಲರೂ ಒಂದೊಂದು ಥರ ಮಾಡ್ತಾರೆ ಗೊತ್ತಾ? ಅಂದರೆ ಎಲ್ಲ ಮನೆಯಲ್ಲೂ ಒಂದೊಂದು ಥರ ಮಾಡ್ತಾರೆ. ಅದು ಎಲ್ಲನೂ ತುಂಬ ಟೇಸ್ಟಾಗಿರುತ್ತೆ. ಯಾವ್ಯಾವ ಥರ ಮಾಡ್ತಾರೆ ಅಂದರೆ ಆ ಥರನೂ ತುಂಬ ಟೇಸ್ಟಾಗಿರುತ್ತೆ. ಯಾಕಂದರೆ ಅದಕ್ಕೆ ರೀಸನ್ನೇ ಎಣ್ಣೆ ಬದನೆಕಾಯಿ ಅಂತಲೇ ಹೇಳ್ಬೋದು. ನೋಡಿ, ಕೊಯ್ಯುವಾಗನೂ ಕೂಡ ಕಟ್ ಮಾಡುವಾಗ ಕೂಡ ತುಂಬ ನೀಟಾಗೆ ಮಾಡ್ಕೋಬೇಕು ಅದನ್ನು. ಯಾಕಂದರೆ ಒಳಗಡೆ ಹುಳ ಇರೋ ಚಾನ್ಸಸ್ ಇರುತ್ತೆ. ನಾನು ಆಲ್ರೆಡಿ ತೋರಿಸ್ತಿದ್ದೀನಿ ನೋಡಿ. ಈ ಥರ ಪೀಸಸ್ ಮಾಡಿ ನೀರಿಗೆ ಹಾಕಿಡ್ಬೇಕು. ಯಾಕಂದರೆ ನೀರಿಗೆ ಹಾಕಿಟ್ರೆ ಕರ್ರಗೆ ಆಗೋದಿಲ್ಲ ಬದನೆಕಾಯಿ. ಹಾಗಾಗಿ ಈ ಥರ ಎಲ್ಲ ನೀಟಾಗಿ ಮೇಲ್ಗಡೆ ಇರೋದು ಕ್ಯಾಪ್ ತೆಗೆದು ಈ ಥರ 4 ಪೀಸ್ ಮಾಡಿ ಈ ಥರ ಸೆಂಟ್ರಲ್ಲಿ ಸ್ಪೇಸ್ ಬಿಟ್ಟು ಈ ಥರ ನೋಡಿ ನೀಟಾಗಿ ಇಟ್ಕೋಬೇಕಾಗುತ್ತೆ ನೋಡಿ. ಎಣ್ಣೆ ಬದನೆಕಾಯಿ ಮಾಡಬೇಕಾದ್ರೆ ಒಂದು ಪೇಸ್ಟ್ ಬೇಕಾಗುತ್ತೆ ನಮ್ಗೆ. ಅದನ್ನು ಯಾವ ಥರ ರೆಡಿ ಮಾಡ್ಕೊಳ್ಳೋದಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಇದೇ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಶೇಂಗದ ಪುಡಿ ತೊಗೋಬೇಕಾಗುತ್ತೆ. ಅಂದರೆ ಶೇಂಗಿನ ಪುಡಿನ ಒಂದು ಸ್ವಲ್ಪ ನಾನಿಲ್ಲಿ ಶೇಂಗದ ಖಾರನೇ ಡೈರೆಕ್ಟಾಗಿ ತೊಗೊತಿದ್ದೀನಿ, ಯಾಕೆಂದರೆ ಕಮ್ಮಿ ಕೆಲಸ ಆಗುತ್ತೆ ಅನ್ನೋ ರೀಸನ್ಗೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಮಸಾಲೆ, ಒಂಚೂರು ಹುಳಿ ಹಾಕ್ಕೊಂಡು ನೀಟಾಗಿ ಒಂಚೂರು ಉಪ್ಪು ಹಾಕ್ಕೋಬೇಕಾಗುತ್ತೆ ನೋಡಿ. ಇದು ನೀಟಾಗಿ ಕಲಿಸ್ಕೋಬೇಕು ತುಂಬಾ. ಇದು ಮೇನ್ ಎಣ್ಣೆ ಬದನೆಕಾಯಿ ಮಾಡಬೇಕಂದ್ರೆ ಈ ಪೇಸ್ಟೇ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಸೇರಿಸ್ಕೊತಿದ್ದೀನಿ ನಾನಿಲ್ಲಿ. ಶೇಂಗದ ಖಾರದಲ್ಲಿ ಆಲ್ರೆಡಿ ಇರುತ್ತೆ, ಬಟ್ ನೀವು ಮೇಲೆ ಬೇಕಾದರೆ ಕಲರ್ಗೆ ಬೇಕಾದರೆ ಸೇರಿಸ್ಕೋಬೋದು. ಈ ಥರ ನೀಟಾಗಿ ಕಲಿಸ್ಕೋಬೇಕು ನೋಡಿ. ಇದು ಒಂಥರ ಪೇಸ್ಟಾಗಿ ಕನ್ವರ್ಟ್ ಆಗುತ್ತೆ. ಅದನ್ನು ಇವಾಗ ನಾನು ಏನು ಮಾಡ್ತೀನಿ ಅಂತೇಳಿ ಹೇಳ್ತೀನಿ ನೋಡಿ. ಈ ಥರ ನೀಟಾಗಿ ಕಲಿಸ್ಕೊಂಡು ಅದಕ್ಕೆ ಹುಳಿ, ಉಪ್ಪು, ಖಾರ ಬಾಯಿ ತುಂಬ ಇರಬೇಕಾಗುತ್ತೆ, ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ. ಯಾಕಂದರೆ ಅದನ್ನು ನಾವು ಬದನೆಕಾಯಿಯಲ್ಲಿ ಫಿಲ್ ಮಾಡಬೇಕಾಗುತ್ತೆ ಅಲ್ವಾ, ಹಂಗಾಗಿ ಅದಕ್ಕೆ ಸ್ವಲ್ಪ ಜಾಸ್ತಿ ಇದ್ದರೆ ಪಲ್ಯಕ್ಕೆ ಆಮೇಲೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು ನೋಡಿ. ಈ ಥರ ಬದನೆಕಾಯಿ ಒಳಗಡೆ ಈ ಥರ ಆ ಪೇಸ್ಟ್ನ ತುಂಬಿ ಇಟ್ಕೋಬೇಕಾಗುತ್ತೆ ನೋಡಿ. ನೀಟಾಗಿ ಜಾಸ್ತಿ ಜಾಸ್ತಿನೇ ತುಂಬಿ ಇಟ್ಕೋಬೇಕಾಗುತ್ತೆ ನೋಡಿ. ಈ ಥರ ಎಲ್ಲನೂ ಒಂದೊಂದಾಗಿ ನೀಟಾಗಿ ಬದನೆಕಾಯಿ ಒಳಗಡೆ ಈ ಥರ ಆ ಪೇಸ್ಟ್ನ ಈ ಥರ ಫಿಲ್ ಮಾಡಿ ಇಟ್ಕೋಬೇಕಾಗುತ್ತೆ ನೋಡಿ.
ಹಾಗೆ ಇನ್ನು ಮಿಕ್ಕಿದ ಪೇಸ್ಟ್ನ ಏನು ಮಾಡಬೇಕಂತೇಳಿ ನಾನು 5 ಬದನೆಕಾಯಿಗೆ ಇಷ್ಟ್ಯಾಕೆ ಪೇಸ್ಟ್ ಮಾಡಿಕೊಂಡೆ ಅಂತ ಕೇಳ್ತಿರ್ಬೋದು ನೀವು. ಆ ಮಿಕ್ಕಿದ ಪೇಸ್ಟ್ನ ನಾನು ಏನು ಮಾಡ್ತೀನಂತ ನಾನು ಆಮೇಲೆ ಹೇಳ್ತೀನಿ. ಇದು ರೆಡಿ ಆಗೋಗಿದೆ. ಈಗ ನೆಕ್ಸ್ಟ್ ಬದನೆಕಾಯಿ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಬದನೆಕಾಯಿ ನೀಟಾಗಿ ಫ್ರೈ ಆಗಬೇಕಲ್ವ, ಆ ರೀಸನ್ಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕಾಗತ್ತೆ. ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ, ಮೀಡಿಯಮ್ಮಲ್ಲೇ ಹಾಕ್ಕೋಬೇಕಾಗುತ್ತೆ ನೋಡಿ. ನಾನಿಲ್ಲಿ ಹಾಕ್ಕೊತಿದ್ದೀನಿ ನೋಡಿ, ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಆ ಎಣ್ಣೆ ಕಾದ ನಂತರ ಮಾಮೂಲಿಯಾಗಿ ಜೀರಿಗೆ, ಸಾಸಿವೆ ಎಲ್ಲನ ಹಾಕ್ಕೋಬೇಕಾಗುತ್ತೆ ನೋಡಿ. ಅದನ್ನು ಫ್ರೈ ಆಗೋ ತನಕ ಚಟಪಟ ಅಂತೇಳಿ ಅನ್ನೋ ತನಕ ಬಿಟ್ಬಿಡ್ಬೇಕು. ಹಾಗೆ ಅದನ್ನು ನಾವು ಹೀಗೆ ಹಾಕ್ಬಿಟ್ರೆ ಸಾಸಿವೆ ಕಹಿ ಕಹಿ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಈರುಳ್ಳಿ ಹಾಕ್ಕೋಬೇಕಾಗುತ್ತೆ ನೋಡಿ. ಈರುಳ್ಳಿನ ಕೂಡ ಕೆಂಪಗಾಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾವುದೇ ಒಂದು ತರಕಾರಿ ಮಾಡ್ತಿರ್ಬೇಕಾದ್ರೆ ನಾವು ಈರುಳ್ಳಿ ಕೆಂಪಗಾಗುವವರೆಗೆ ಫ್ರೈ ಮಾಡ್ಕೋಬೇಕು. ಹಂಗಂದರೆ ಈರುಳ್ಳಿದು ಫ್ಲೇವರ್ ಬಿಡೋಕ್ಕೆ ಸಾಧ್ಯ. ಇಲ್ಲಿ ನಾನು ನೋಡಿ ನೀಟಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊತಿದ್ದೀನಿ. ಇದಕ್ಕೆ ಉಪ್ಪು ಹಾಕಿದ ನಂತರ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಇದಕ್ಕೆ ನೆಕ್ಸ್ಟ್ ನಾವು ತುಂಬಿಟ್ಟಿರ್ತಕ್ಕಂಥ ಈಗೇನು ನಾವು ಬದನೆಕಾಯಿನ ಪಿಲ್ ಮಾಡಿಟ್ಟಿದ್ವಲ್ಲ, ಅದನ್ನು ಒಂದೊಂದಾಗೆ ಹಾಕೋಬೇಕಾಗುತ್ತೆ ನೋಡಿಲ್ಲಿ. ಈ ಥರ ನಾನು ಹಾಕ್ಕೊತಿದ್ದೀನಲ್ಲ, ಈ ಥರ ಒಂದೊಂದಾಗೆ ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ಕ್ವಾಂಟಿಟಿ ಕೂಡ ಮಾಡ್ಕೋಬೋದು. ಒಂದು 4-5 ಈರುಳ್ಳಿ ಜಾಸ್ತಿ ಎರ್ಚಿಟ್ಕೋಬೋದು. ನಾನಿಲ್ಲಿ 2 ಈರುಳ್ಳಿ ಎರ್ಚಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದೊಂದಾಗಿ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಅವೆಲ್ಲ ಬದನೆಕಾಯಿ ಏನು ಇರುತ್ತಲ್ಲ, ಎಣ್ಣೆಲೇ ಫ್ರೈ ಆಗಬೇಕು ಅವು. ಅರ್ಧ ಎಣ್ಣೆಲೇ ಬೆಂದು ಬಿಡ್ಬೇಕು ಈ ಥರ ನೋಡಿ. ನಾನು ಲಿಟ್ಲ್ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಈ ಥರ ಬೇಯೋ ತನಕನೂ ಅದನ್ನು ಒಂದು 10 ಮಿನಿಟ್ಸ್ ಆದರೂ ಬಿಟ್ಬಿಡಬೇಕಾಗುತ್ತೆ. ಅದು ಫೈನಲ್ಲಾಗಿ ಈ ಥರ ಆಗುತ್ತೆ. ಎಲ್ಲ ಬದನೆಕಾಯಿ ಕೂಡ ಬೆಂದೋಗಿರುತ್ತೆ ನೋಡಿ. ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತಲ್ವ. ನಾನು ಆಲ್ರೆಡಿ ಒಂದು ಸ್ವಲ್ಪ ಪೇಸ್ಟ್ ಮಿಕ್ಕಿತ್ತು, ಏನು ಮಾಡ್ತೀನಿ ನೋಡಿ ಅಂತ ಹೇಳಿದ್ನಲ್ವ, ಅದಕ್ಕೆ ನೀರು ಆ್ಯಡ್ ಮಾಡಿ ಈ ಥರ ನಾನು ಅದನ್ನು ಹಾಕ್ಕೊತಿದ್ದೀನಿ ನೋಡಿ. ಅದು ಕೂಡ ಟೇಸ್ಟ್ ಕೊಡೋಕ್ಕೆ ಸಾಧ್ಯ. ಈ ಥರ ಮಾಡಿದ ತಕ್ಷಣವೇ ಇದನ್ನು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಬೇಕು ನೋಡಿ. ನೀವು ಬೇಕಾದರೆ ಮೇಲೆ ಉಪ್ಪು ಹಾಕ್ಕೊತಿದ್ರೆ ಉಪ್ಪು ಹಾಕ್ಕೋಬೋದು ನೋಡಿ. ಎಣ್ಣೆ ಬದನೆಕಾಯಿ ಪಲ್ಯ ರೆಡಿ ಆಗೋಯಿತು ಆಲ್ರೆಡಿ. ನೋಡೋಕೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಯಾವುದೇ ಥರ ಎಣ್ಣೆ ಬದನೆಕಾಯಿ ಪಲ್ಯ ಮಾಡಿದರೂ ಕೂಡ ಅದನ್ನು ಇಷ್ಟಪಡೋರು ತುಂಬಾ ಇಷ್ಟಪಟ್ಟು ತಿಂತಾರೆ. ನನಗಂತೂ ತುಂಬಾ ಇಷ್ಟ. ಬದನೆಕಾಯಿ ಐಟಮ್ ಅಂದ್ರೇ ನನಗೆ ತುಂಬಾ ಇಷ್ಟ. ನೋಡ್ತಿರ್ಬೋದು ನಾನಿಲ್ಲಿ ಸರ್ವ್ ಮಾಡ್ತಿದ್ದೀನಿ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you for watching. Love you all.